ಅಂತ ಹೇಳಿ ಸಿಟ್ಟು ಬರ್ತದೆ. ಆದರೆ ಬೈದರೆ ಅಲ್ಲಿ ಗಲಾಟೆ ಮಾಡಿದಾಗ ಆಗ್ತದೆ, ಸಂಸಾರ ಕುಟುಂಬ ಹಾಳಾಗ್ತದೆ. ಬೈಬಾರ್ದು, ಗಂಡನ ಹತ್ರ ಜಗಳ ಮಾಡಬಾರ್ದು. ಅದಕ್ಕೆ ಹೀಗೆ ಆಲೋಚನೆ ಮಾಡಿ ಮಾಡಿ ಒಂದು ದಿವಸ ಒಂದು ಉಪಾಯ ಮಾಡ್ತಾರೆ. ಒಂದು ದಿವಸ ಬೆಳಿಗ್ಗೆ ದೋಸೆ ಒಯ್ದು ಇವನ ಬಟ್ಲಿಗೆ ಕೊಂಡೋಗಿ ಹಾಕುವಾಗ ಗಂಡ ಹೀಗೆ ಹೇಳ್ತಾನೆ, ನಿನ್ನ ದೋಸೆ ಎಲ್ಲ ಒಳ್ಳೇದಾಗ್ತದೆ, ಭಾರಿ ಚಂದ ಉಂಟು, ಆದರೆ ನನ್ನ ಅಮ್ಮನದ್ದು ಸ್ವಲ್ಪ ಒಳ್ಳೇದಾಗ್ತದೆ ಅಂತ. ಇದಕ್ಕೆ ಸ್ವಲ್ಪ ಒಳ್ಳೇದಾಗ್ತದೆ, ಒಂದು ಸೆಂಟಿಮೀಟರ್ ಮೇಲೆ. ಆಗ ಹೆಂಡತಿ ಹೇಳಿದ್ಲು, ನಾನು ನಿನ್ನ ಅಮ್ಮನ ಹತ್ರ ನಿನ್ನ ಈ ದೋಸೆ ಮಾಡುವ ರೆಸಿಪಿ ಹೇಗೆ ಅಂತ ಕೇಳಿ ಬಂದಿದ್ದೇನೆ, ನಿಮ್ಮ ಅಮ್ಮ ದೋಸೆ ಮಾಡುವ ರೆಸಿಪಿ ನನಗೆ ಹೇಳಿಕೊಟ್ರು. ಅದೆಂತ ಹೇಳಿದ್ದು ಗೊತ್ತುಂಟ? ಅಮ್ಮನಿಗೆ ಅಪ್ಪ ಹಿಟ್ಟು ರುಬ್ಬಿ ಕೊಡ್ತಾ ಇದ್ರಂತೆ, ಗೊತ್ತಾಯ್ತು? ಹಾಗೆ ನೀವು ನನಗೆ ಹಿಟ್ಟು ರುಬ್ಬಿ ಕೊಟ್ಟರೆ ನಾನು ಅಮ್ಮನಿಗಿಂತಲೂ ಒಳ್ಳೆ ದೋಸೆ ಮಾಡ್ತೇನೆ ಅಂತ ಹೇಳುವ ಗಂಡ ಮತ್ತೆ ಮಾತಾಡಲಿಲ್ಲ. ಹಾಗೆ ಆ ನಾಲಿಗೆಯ ಜಾಣ್ಮೆ ಯಾವ ರೀತಿಯ ಸನ್ನಿವೇಶವನ್ನು ರಕ್ಷಣೆ ಮಾಡುತ್ತದೆ ಅಂತ. ಅದೇ ರೀತಿ ಗಂಡ ಹೆಂಡತಿ ಮಿಕ್ಸಿ ಹಾಳಾಗಿದೆ, ದೀಪಾವಳಿಗೆ ಎಕ್ಸ್ಚೇಂಜ್ ಆಫರ್ ಬಂತು, ಅಂಗಡಿಗೆ ಹೋಯ್ತು ಎಕ್ಸ್ಚೇಂಜ್ ಆಫರಿಗೆ. ಅರ್ಧ ಗಂಟೆ ನೋಡಿ ಹೆಂಡತಿಗೆ ಮಿಕ್ಸಿ ಸೆಲೆಕ್ಷನ್ ಆಗಲಿಲ್ಲ. ಅದು ನೋಡಿತ್ತು, ಇದು ನೋಡಿತ್ತು, ಎಲ್ಲ ನೋಡಿತ್ತು, ಎಲ್ಲ ನೋಡಿತ್ತು. ಲಾಸ್ಟ್ ಗಂಡನಿಗೆ ಬೋರ್ ಆಗಲಿಕ್ಕೆ ಶುರು ಆಯ್ತು. ಗಂಡ ಆಚೆ ಬದಿಯಲ್ಲಿ ಒಂದು ಸ್ಟೂಲ್ನಲ್ಲಿ ಕೂತು, ಅಲ್ಲಿ ಒಬ್ಬಳು ಸೇಲ್ಸ್ ಗರ್ಲ್ ಇದ್ದು ಚಂದದ, ಇವ ಸೇಲ್ಸ್ ಗರ್ಲ್ ಗರ್ಲನ್ನೇ ನೋಡ್ಲಿಕ್ಕೆ ಶುರು ಮಾಡಿದ ಹೀಗೆ. ಆಗ ಹೆಂಡತಿ ಇದನ್ನು ಗಮನಿಸಿದ, ಇದನ್ನು ಹೇಗೆ ನಿಲ್ಲಿಸುವುದು? ಅಲ್ಲಿ ಬೈಲಿಕ್ಕೆ ಸಾಧ್ಯ ಉಂಟಾ? ಗಲಾಟೆ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಜಗಳ ಆಗ್ತದೆ. ಅದಕ್ಕೊಂದು ಉಪಾಯ ಮಾಡಿದ. ಮೆಲ್ಲ ಗಂಡನ ಹತ್ರ ಹೋಗಿ, ರೀ ಎಕ್ಸ್ಚೇಂಜ್ ಇರೋದು ಮಿಕ್ಸಿಗೆ ಮಾತ್ರ ಆಯ್ತಾ ಅಂತ. ನನ್ನ ನಾಲಿಗೆಯ ಜಾಣ್ಮೆಗೆ ನಾನು ಉದಾಹರಣೆ ಹೇಳಿದ್ದೆ, ಬೇರೆ ಏನೂ ಅಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಈ ರೀತಿ ಯಾವ ವಿಧಾನದಲ್ಲಿ ನಾವು ಆ ಒಂದು ಸನ್ನಿವೇಶವನ್ನು ಹ್ಯಾಂಡಲ್ ಮಾಡ್ತೇವೋ ಅದರ ಮೇಲೆ ಅಡಗಿದೆ ಜೀವನದ ವಿಜಯ. ಜೀವನದ ವಿಜಯಕ್ಕೆ ನಾವು ಈ ರೀತಿಯ ಜಾಣ್ಮೆ, ಭಕ್ತಿ, ನೋಡಿ ಸ್ನೇಹ, ತ್ಯಾಗ, ಭಕ್ತಿ, ಇವು ಮೂರು ಎಲ್ಲ ಆರಾಧನೆಗಳಿಗಿಂತಲೂ ಮಿಗಿಲಾದದ್ದು ಅಂತ. ಆರಾಧನೆಗಳಿಗಿಂತಲೂ ಮಿಗಿಲಾದದ್ದು ಇದು. ಸಾಕು, ಭಕ್ತಿ ಸಾಕು. ಭಗವಂತನನ್ನು ಒಮ್ಮೆ ನಾವು ಭಗವಂತ ಅಂತ ಕರೆದ್ರೆ, ಭಜನೆ ಮಾಡಿದರೆ, ಆತನ ನಾಮವನ್ನು ಸ್ಮರಣೆ ಮಾಡಿದರೆ ನಮಗೆ ಬೇರೆ ಯಾವ ರೀತಿಯ ಕೌಟುಂಬಿಕವಾದಂತಹ ಕಷ್ಟ ನಷ್ಟಗಳು, ಬಂಧನಗಳು. ಧರ್ಮ ಅಂದರೆ ನಮ್ಮನ್ನು ದೇವರೊಂದಿಗೆ ಬಂಧಿಸುವಂಥ ಧರ್ಮ. ಅದು ಸುಲಭವಾದ ಡೆಫಿನೇಷನ್, ಅದರ ವಿವರಣೆ. ಅದನ್ನು ಪಾಲಿಸಿಕೊಂಡು ಹೋದರೆ ನಮಗೆ ಎಲ್ಲ ರೀತಿಯ ಜೀವನದ ವಿಜಯವು ಲಭ್ಯವಾಗುವುದಕ್ಕೆ ಸಾಧ್ಯ. ನೋಡಿ, ಸಂತೋಷವಾಗಿರುವುದಕ್ಕೆ ನಮಗೆ ಸಾಧ್ಯ ಉಂಟು. ಆದರೆ ನಾವು ಎಲ್ಲಿ ಸೋಲ್ತೇವೆ ಅಂತ, ಎಲ್ಲರಿಗಿಂತಲೂ ಹೆಚ್ಚು ನನಗೆ ಸಂತೋಷ ಬೇಕು ಅಂತ ಹೇಳುವಲ್ಲಿ ನಾವು ಸೋಲ್ತೇವೆ ಅಲ್ಲ. ಎಲ್ಲರಿಗಿಂತಲೂ ಹೆಚ್ಚು ಸಂತೋಷ ನನಗಿರಬೇಕು ಅಂತ ಹೇಳಿದ್ರೆ ನಾವು ಸೋಲ್ತೇವೆ. ಸಂತೋಷದಲ್ಲಿ ಇರ್ಲಿಕ್ಕೆ ಸಾಧ್ಯ. ನಮ್ಮ ನೆರೆಮನೆಯನ್ನು ಕಚ್ಚಲಿ, ಅವರನ್ನು ಕಚ್ಚಲಿ ಅಂತೇಳಿ ನಮ್ಮ ಹಿತ್ತಲೆಲ್ಲ ನಾವು ವಿಷದ ಹಾವನ್ನು ಸಾಕಿದರೆ ಹೇಗೆ? ಯಾರನ್ನು ಕಚ್ಚುತ್ತದೆ ಅದು? ಆ ರೀತಿ ದ್ವೇಷ ಕಟ್ಟಿಕೊಂಡಿರಬಾರ್ದು. ದ್ವೇಷ ಕಟ್ಟಿದರೆ ನಮಗೆ ನಿಶ್ಚಿಂತೆಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನ ಹಾಳಾಗ್ತದೆ, ನಮ್ಮ ಮನಸ್ಸು ಹಾಳಾಗ್ತದೆ. ಆದ್ದರಿಂದ ಯಾವ ರೀತಿ ನೀವು ಎಲ್ಲ ಇರುವಾಗ ಯಾವ ರೀತಿ ವರ್ತಿಸ್ತೀರಿ, ಏನೂ ಇಲ್ಲದಿರುವಾಗ ನೀವು ಯಾವ ರೀತಿ ನಿಭಾಯಿಸ್ತೀರಿ ಅನ್ನೋದರ ಮೇಲೆ ಒಂದು ನಿಮ್ಮ ಸಕ್ಸಸ್, ನಿಮ್ಮ ಜೀವನದ ವಿಜಯ ಅಷ್ಟೇ. ಗೊತ್ತಾಯ್ತಾ? ನಿಮ್ಮ ಅಗತ್ಯಗಳು ನಿಮ್ಮ ವರಮಾನಕ್ಕಿಂತ ಹೆಚ್ಚಾದರೆ ನೀವು ಬಡವರು. ನಿಮ್ಮ ಅಗತ್ಯಗಳು ನಿಮ್ಮ ವರಮಾನಕ್ಕಿಂತ ಕಡಿಮೆಯಾದರೆ ನೀವು ಶ್ರೀಮಂತರು. ಅಷ್ಟೇ ವ್ಯತ್ಯಾಸ, ಶ್ರೀಮಂತ ಬಡವ. ಗೊತ್ತಾಯ್ತಾ? ನಾಯಿಯ ಒಂದಿಗೆ ಅಲೆದಾಡಿದರೆ ಶ್ರೀಮಂತ, ನಾಯಿಯ ಹಾಗೆ ಅಲೆದಾಡಿದರೆ ಬಡವ. ಇಷ್ಟೇ ಸಣ್ಣ ಸಣ್ಣ ವ್ಯತ್ಯಾಸಗಳು. ಆದ್ದರಿಂದ ಮುಂದೆ ಯಾವ ರೀತಿ ನೀವು ದೇವರ ಆರಾಧನೆ ಮಾಡಿದರೂ ಕೂಡ ಪ್ರಾಮಾಣಿಕತೆ, ದೇವರ ಮೇಲಿರುವಂತಹ ಭಕ್ತಿ, ಶ್ರದ್ಧೆ, ಇದನ್ನ ಇಟ್ಕೊಂಡು ಮಾಡಿದರೆ, ಅಂದರೆ ಕೃಷ್ಣ ಕರ್ಮ ಮತ್ತು ಕರ್ಮಯೋಗದ ಬಗ್ಗೆ ಹೇಳ್ತಾನೆ, ಅದರ ವ್ಯತ್ಯಾಸ ಏನು ಅಂತ. ಕರ್ಮ ಅಂದರೆ ನಾವು ನಮ್ಮ ಕೆಲಸವನ್ನು ಮಾಡುವಂಥದ್ದು, ಕರ್ಮಯೋಗ ಅಂದರೆ ನಾವು ಮಾಡುವ ಕೆಲಸವನ್ನು ದೇವರ ಕೆಲಸ, ದೇವರ ಸೇವೆ ಅಂತ ಗ್ರಹಿಸಿ ಮಾಡುವಂಥದ್ದು ಕರ್ಮಯೋಗ ಅಷ್ಟೇ. ಆದ್ದರಿಂದ ಈ ಸಂದರ್ಭದಲ್ಲಿ ಭಗವಂತ ನಿಮಗೆ ಪೂಜೆ ಪ್ರಾರಂಭ ಆಯಿತು ಅಂತ ಕಾಣ್ತದೆ. ನಾನಿನ್ನು ಹೆಚ್ಚೇನು ಮಾತಾಡೋದಿಲ್ಲ. ಎಲ್ಲ ರೀತಿಯ ಅನುಗ್ರಹಗಳು ಇಲ್ಲಿ ನಡೆದಂಥ ಅರವತ್ತು ದಿವಸಗಳ ಅಖಂಡ ಭಜನೆಯಲ್ಲಿ ಭಾಗವಹಿಸಿದವರಿಗೂ ಕೇಳಿದವರಿಗೂ ಎಲ್ಲ ರೀತಿಯ ಅನುಗ್ರಹ ಭಗವಂತನ, ಗೋಪಾಲಕೃಷ್ಣನ, ದಕ್ಷಿಣಾಮೂರ್ತಿಯ, ಗುರುಗಳ ಅನುಗ್ರಹ ಇರಲಿ ಅಂತೇಳಿ ಮಾತ್ರ ಪ್ರಾರ್ಥಿಸ್ತಾ ನಿಲ್ಲಿಸ್ತೇನೆ. ವಂದನೆಗಳು.